ಗೆಳೆಯರೇ, ನಾವಿವತ್ತು ಜಾರ್ ಆ್ಯಪ್ನಲ್ಲಿ ಇನ್ವೆಸ್ಟ್ ಮಾಡಿರುವಂಥ ಗೋಲ್ಡನ್ನು ಯಾವ ರೀತಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಅದನ್ನು ಮರಳಿ ವಿತ್ಡ್ರಾ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಎಷ್ಟು ಸಮಯ ತಗೊಳುತ್ತೆ, ಯಾವ ರೀತಿ ಪ್ರೊಸೆಸ್ ಇರುತ್ತೆ ಎಲ್ಲವನ್ನು ಕೂಡ ನಾನು ಇವತ್ತು ಹೇಳ್ತೀನಿ. ಜಾರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಅಲ್ಲಿ ನಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ನ ಯಾವ ರೀತಿ ಹಾಕಬೇಕು ಎಲ್ಲವನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿದೆ ನೋಡಿ, ವಿಡ್ರಾ ಆಪ್ಷನ್ ಮುಂದೆನೇ ನೋಡೋದಕ್ಕೆ ಸಿಗುತ್ತೆ ಸ್ನೇಹಿತರೆ. ನಮ್ಮ ಬ್ಯಾಲೆನ್ಸ್ ಎಷ್ಟಿದೆ ಅನ್ನೋದನ್ನು ಕೂಡ ಅದು ತೋರಿಸುತ್ತೆ. ಇಲ್ಲಿ ವಿಡ್ರಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ವಿಡ್ರಾ ಅಂತ ಇಲ್ಲಿ ಆಪ್ಷನ್ ನೋಡೋದಕ್ಕೆ ಸಿಗುತ್ತೆ. ಕ್ಲಿಕ್ ಮಾಡಿದ ನಂತರದಲ್ಲಿ ಮೂರು ಆಪ್ಷನ್ಸ್ ಇದೆ ಸ್ನೇಹಿತರೆ. ನಾವು ಗೋಲ್ಡ್ ಕಾಯಿನನ್ನು ತರಿಸ್ಕೋಬೋದು ಅಥವಾ ಗೋಲ್ಡ್ ಜ್ಯುವೆಲರಿನ ಕೂಡ ತರಿಸ್ಕೋಬೋದು. ಇಲ್ಲಾಂದರೆ ಬ್ಯಾಂಕ್ಗೆ ನಮ್ಮ ಹಣವನ್ನು ವಿಡ್ರಾನು ಕೂಡ ತಗೋಬಹುದು. ಇಲ್ಲಿ ಮೇಲ್ಗಡೆ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ವಿಡ್ರಾ ಮಾಡೋದಕ್ಕೆ ಎಷ್ಟು ಅವೈಲೇಬಲ್ ಇದೆ ಅಂತ ಇಲ್ಲಿ ತೋರಿಸ್ತಾ ಇರುತ್ತೆ. ಈ ಕಡೆಗೆ ಕೆಲವು ಬಾರಿ ಲಾಕ್ ಅಂತ ಬಂದಿರುತ್ತೆ ಸ್ನೇಹಿತರೆ. ಲಾಕ್ಡ್ ಅಂತ ಬಂದರೆ ನೀವು ಸ್ವಲ್ಪ 24 ಅವರ್ಸ್ವರೆಗೆ ವೇಟ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ಅಮೌಂಟ್ ಅನ್ನೋದು ಲಾಕ್ನಿಂದ ಹೋಗುತ್ತೆ. ಇಲ್ಲಿ ಲಾಕ್ ಅಂತ ಬಂದರೆ ಈ ಕಡೆಗೆ ಲಾಕ್ನಲ್ಲಿ ಅಮೌಂಟ್ ಇದ್ದರೆ ಅದನ್ನು ನೀವು ಅನ್ಲಾಕ್ ಆಗುವವರೆಗೂ ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ಅಮೌಂಟ್ ಇಲ್ಲಿ ಲಾಕ್ ಇಲ್ಲ ಸ್ನೇಹಿತರೆ. ಅದನ್ನು ಸಂಪೂರ್ಣವಾಗಿ ಅಮೌಂಟನ್ನು ಹಾಕಿಬಿಟ್ಟು ನಾನು ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಈ ರೀತಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ವೆರಿಫೈ ID ಅಂತ ಬರ್ತಾ ಇದೆ. ಅಂದರೆ ನಮ್ಮ ಒಂದು UPI IDನ ವೆರಿಫೈ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪ್ಯಾನ್ ಕಾರ್ಡ್ ನಂಬರ್ನ ಕೇಳ್ತಾ ಇದೆ ಸ್ನೇಹಿತರೆ. ವಿಡ್ರಾ ಫಸ್ಟ್ ಟೈಮ್ ನೀವು ವಿಡ್ರಾ ಮಾಡ್ತಾ ಇದ್ದರೆ ಇಲ್ಲಿ ಕೆಲವೊಂದಿಷ್ಟು KYC ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಅಂದರೆ ನಮ್ಮ ಪ್ಯಾನ್ ಕಾರ್ಡ್ ನಂಬರ್ನ ಹಾಕಿಬಿಟ್ಟು ಅದರ ಮೇಲ್ಗಡೆ ಇರುವಂಥ ಡೇಟ್ ಆಫ್ ಬರ್ತ್ನ ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಡೇಟ್ ಆಫ್ ಬರ್ತನ್ನು ಕೂಡ ಹಾಕಬೇಕು. ಹಾಕಿದ ನಂತರದಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಪ್ಯಾನ್ ಕಾರ್ಡ್ ಅನ್ನೋದು ವೆರಿಫೈ ಆಗುತ್ತೆ. ಆದ ನಂತರದಲ್ಲಿ ನಾವು ಪ್ರೊಸೀಡ್ ಟು ವಿಡ್ರಾ ಅಂತ ಕ್ಲಿಕ್ ಮಾಡ್ಕೋತೀನಿ. ಇದು ನೋಡಿ, ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ಅಮೌಂಟನ್ನು ಆಲ್ರೆಡಿ ಎಂಟರ್ ಮಾಡಿದ್ದೀನಿ. ಮತ್ತು ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಆಲ್ರೆಡಿ ನಾನು UPI IDನ ಹಾಕಿಟ್ಟಿದ್ದೀನಿ. ಇಲ್ಲಾಂದರೆ ಇಲ್ಲಿ ಆ್ಯಡ್ ನ್ಯೂ UPI ID ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಫೋನ್ಪೇ ಆ್ಯಪ್ನಲ್ಲಿ ಅಥವಾ ಗೂಗಲ್ ಪೇ ಆ್ಯಪ್ನಲ್ಲಿ ಹೋಗಿಬಿಟ್ಟು ನಿಮ್ಮ UPI IDನ ತೊಗೊಂಡ್ಬಿಟ್ಟು ಆ IDನ ಇಲ್ಲಿ ಹಾಕಿಬಿಟ್ಟು ನಾವು ಎಸ್ ಅಂತ ಕ್ಲಿಕ್ ವಿಡ್ರಾ ಮಾಡ್ಕೊಳ್ಳೋಣ. ಎಸ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. 5ರಿಂದ ಒಂದು 10 ಸೆಕೆಂಡ್ ಒಳಗಡೆ ನಮ್ಮ ವಿಡ್ರಾ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಈ ರೀತಿ ನೋಡ್ಬೋದು, ಸ್ವಲ್ಪ ಟೈಮಿಂಗ್ ತೋರಿಸ್ತಾ ಇರುತ್ತೆ. ಆ ಟೈಮಿಂಗ್ ಒಳಗಡೆ ಅದು ಆ ಒಂದು ಪ್ರೊಸೆಸ್ ಅನ್ನೋದು ಈ ರೀತಿ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದ ತಕ್ಷಣದಲ್ಲಿ ನಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಹಣ ಅನ್ನೋದು ಕ್ರೆಡಿಟ್ ಆಗುತ್ತೆ. ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. 2ರಿಂದ 3 ನಿಮಿಷದ ಒಳಗಡೆ ನಮ್ಮ ಹಣ ಅನ್ನೋದು ನಮ್ಮ ಬ್ಯಾಂಕಿಗೆ ಬರುತ್ತೆ. ಈ ರೀತಿ ನಾವು ಗೋಲ್ಡ್ನಿಂದ ಜಾರ್ ಆ್ಯಪ್ ಗೋಲ್ಡ್ನಿಂದ ಹಣ ವಿಡ್ರಾ ಮಾಡ್ಕೋಬಹುದು.